Hi, hello, ನಮಸ್ಕಾರ. Welcome back to my channel. ಇವತ್ತು ರಾಖಿ ಹಬ್ಬ ಅಲ್ವಾ? ಲಾಸ್ಟ್ ಇಯರು ಮಾಡಿದ್ದೆ ನಾನು ರಾಖಿ ಹಬ್ಬನ, ಅದಕ್ಕೆ ಇವತ್ತು ಮಾಡೋಣ ಅಂದ್ಕೊತಾ ಇದ್ದೀನಿ. ಪ್ರತಿ ವರ್ಷವೂ ಮಾಡ್ತಾ ಇರ್ತೀನಿ, ಯಾಕಂದರೆ ನಂಗೆ ಅದೃಷ್ಟ ಇಲ್ಲ. ಸೊ ನನ್ನ ಮಗನಿಗೂ ನನ್ನ ಮಗಳಿಗೂ ಅದೃಷ್ಟ ಇದೆ. ಸೊ ಪ್ರತಿ ಇಯರು ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಪ್ರತಿ ಇಯರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಬಂದು ನಾನು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಯಾಕಂದರೆ ಸ್ವಲ್ಪ ಪಾಪು ಆಫ್ಟರ್ನೂನ್ ಮಲ್ಕೊಂಡು ಎದ್ದೇಳಿದ ಮೇಲೆ ಚೆನ್ನಾಗಿರ್ತಾಳೆ, ಇಲ್ಲ ಅಂದರೆ ಅವಳು ಆಫ್ಟರ್ನೂನ್ ಬೆಳಿಗ್ಗೆನೇ ಅಂತ ಹೇಳಿದ್ರೆ ಸ್ವಲ್ಪ ಕ್ರ್ಯಾಂಕಿಯಾಗೇ ಇರ್ತಾಳೆ ಅವಳು. ಅದಕ್ಕೋಸ್ಕರ ಅವಳು ಈ ಟೈಮಿಂದ ನೈಟ್ವರೆಗೂ ಚೆನ್ನಾಗಿರ್ತಾಳೆ ಆಟ ಆಡಿಕೊಂಡು. ಅದಕ್ಕೆ ಅವಳು ಚೆನ್ನಾಗಿರ್ತಾಳಲ್ವ ಅಂತ ಹೇಳ್ಬಿಟ್ಟು ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ಇನ್ನಿಬ್ಬರನ್ನು ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಒಂದೇ ಸಲ ಪೂಜೆ ಮಾಡಿಬಿಟ್ಟು ರಾಖಿ ಕಟ್ಟಿಸ್ತೀನಿ. ಇನ್ನು ಸ್ವೀಟ್ ಏನು ಮಾಡಿಲ್ಲ, ಯಾಕಂದರೆ ಮನೇಲಿ ಸ್ವೀಟ್ಸ್ ಇದ್ದಾವೆ, ಸುಮ್ಮನೆ ವೇಸ್ಟ್ ಆಗುತ್ತೆ, ಮಾಡಿದ್ರು ಯಾರೂ ತಿನ್ನಲ್ಲ. ಅದಕ್ಕೋಸ್ಕರ ಸ್ವೀಟ್ ಏನು ಮಾಡ್ತಾಯಿಲ್ಲ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ಇನ್ನು ಪಾಪುಗೆ ನಾನು ರೆಡಿ ಮಾಡಿಬಿಟ್ಟೆ. ಇನ್ನು ಜಿಶುಗೆ ಹಸ್ಬೆಂಡ್ ಸ್ನಾನ ಮಾಡಿಸಿ ಅವ್ರು ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಅದಕ್ಕೆ ನಾನು ಒಂದು ಸ್ವಲ್ಪ ದೇವ್ರ ಪೂಜೆ ಆದರೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ನನ್ನ ಕ್ಯಾಮ್ರಾ ಬಿದ್ದೋಗಿದೆ. ಆ್ಯಕ್ಚುಲಿ ಮೊಬೈಲು ಪಾಪು ಹೊಡೆದಾಕಿದ್ದಾಳೆ, ಅದಕ್ಕೆ ನೋಡಿ ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಜಿಶು ಒಂದು ಹೊಡೆದಾಕಿದ್ದ ಚಿಕ್ಕವಾಗಿದ್ದಾಗ. ಸೊ ಮತ್ತೆ ಇದು ಐಫೋನ್ ತಗೊಂಡಿದ್ದಿದ್ದು, ಇದು ಪಾಪು ಕೆಳಗಡೆ ಹಾಕಿ ಇದು ಹೊಡೆದಾಕ್ಬಿಟ್ಟಿದ್ದಾಳೆ. ಅದಕ್ಕೆ ಫ್ರಂಟ್ ಕ್ಯಾಮ್ರಾ ಸ್ವಲ್ಪ ಸರಿಯಾಗಿ ಬ್ಲರಿಯಾಗಿ ಕಾಣಿಸ್ತೈತೆ, ಸರಿಯಾಗಿ ಕಾಣಿಸ್ತಾನೆ ಇಲ್ಲ. ಇನ್ನು ಹೊಸ ಚೇಂಜ್ ಮಾಡೋಣ ಅಂದ್ಕೊಂಡ್ರೆ ಇನ್ನು ಮತ್ತೇನು ಪಾಪು ಕೆಳಗಡೆ ಹಾಕ್ತಾನೆ ಇರ್ತಾಳೆ. ಅದಕ್ಕೆ ಸ್ವಲ್ಪ ಇನ್ನೊಂದು ವರ್ಷ ಹೋಗಲಿ, ಆಮೇಲೆ ಅವಳು ಸ್ವಲ್ಪ ದೊಡ್ಡವಳಾಗ್ತಾಳಲ್ವ, ಅವಾಗೇನು ಅಷ್ಟು ಟಚ್ ಮಾಡಲ್ಲ ಮೊಬೈಲ್ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಇಯರ್ ತಗೊಳೋಣ ಅಂತ ಅಂದ್ಕೊತಾ ಇದ್ದೀನಿ. ಬಟ್ ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿದೆ, ಫ್ರಂಟ್ ಕ್ಯಾಮ್ರಾ ಮಾತ್ರ ಸ್ವಲ್ಪ ಎಲ್ಲ ಒಡೆದೋಗಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ನೋಡಬೇಕು, ಏನಾದರೂ ರಿಪೇರಿ ಏನಾದರೂ ಮಾಡಿಕೊಟ್ರೆ ಒಂದ್ಸಲ ಮಾಡಿಸ್ಬೇಕು. ದೀಪ ಹಚ್ಚಿತ್ತಾದಮೇಲೆ ಇಲ್ಲಿ ಬಂದು ಜಿಶುಗೆ ನಾನೇ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಹಾಗೆ ಪಾಪುಗೂ ಇಬ್ಬರು ಚಿಕ್ಕ ಮಕ್ಕಳಲ್ವ, ಸೊ ಇಬ್ರಿಗೂ ಒಂದೇ ಸಲ ಆರತಿ ಮಾಡೋಣ ಅಂತೇಳಿ ಇಬ್ರಿಗೂ ಜೊತೆಯಲ್ಲಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಲಾಸ್ಟ್ ಇಯರ್ ಏನು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಪಾಪುಗೆ, ಇವಾಗ ಸ್ವಲ್ಪ ಎಲ್ಲ ಅರ್ಥ ಆಗುತ್ತೆ. ಅಣ್ಣಕ್ಕೆ ತಿನ್ನಿಸು ಅಂದರೆ ತಿನ್ನಿಸ್ತಾಳೆ, ಸೊ ಅನ್ನ ಕಿಸ್ಕೊಡು ಅಂದರೆ ಕೊಡ್ತಾಳೆ, ಎಲ್ಲ ಮಾಡ್ತಾಳೆ. ಇವಾಗ ಸ್ವಲ್ಪ ಚೆನ್ನಾಗಿ ಅರ್ಥ ಆಗ್ತಾಯಿದೆ. ಇದು ಅನ್ನಕ್ಕೆ ಇನ್ನು ಅವಳು ಕಟ್ಟೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೆ ಅವಳ ಕೈಯಿಂದ ಸ್ವಲ್ಪ ಸುಮ್ಮನೆ ಟಚ್ ಮಾಡಿಸ್ಬಿಟ್ಟು ಆಮೇಲೆ ನಾನೇ ಕಟ್ತಾಯಿದ್ದೀನಿ. ಬಟ್ ಅವಳು ನನಗೂ ಬೇಕು ಅಂತ ತೋರಿಸ್ತಾ ಇದ್ದಾಳೆ, ಅನ್ನ ಕಟ್ತಾ ಇದೆ ಅಂತ. ಎರಡು ಅದು ಕಟ್ಟಿದ ಮೇಲೆ ಕೇಳ್ತಾನೆ ಇದ್ದಾಳೆ ನನಗೂ ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ನಿನ್ನ ಕೈಯಲ್ಲಿ ಬಳೆ ಇದೆ ನೋಡು ಅಂತ ತೋರಿಸಿದ ಮೇಲೆ ಆಮೇಲೆ ಅವಳು ಅವ್ರ ಅಣ್ಣ ಅದು ತೋರಿಸಿದ್ರೆ ಅವಳು ಬಳೆ ತೋರಿಸ್ತಾ ಇದ್ಲು. ನೋಡಿ, ಇದೇ ರಾಖಿನ ಅವನು ಇಷ್ಟಪಟ್ಟು ತಗೊಂಡಿದ್ದು, ನನಗೆ ಬೇಕು ಕ್ರಿಕೆಟ್ ಇರೋದು ಅಂತ ಹೇಳ್ಬಿಟ್ಟು ಆ ರಾಖಿ ತಗೊಂಡು ಇನ್ನು ರಾಖಿ ಕಟ್ಟಿದ್ದಾದಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಯಾಕಂದರೆ ಇಬ್ರದ್ದು ಸರಿಯಾಗಿರೋ ಫೋಟೋಸೇ ಇಲ್ಲ ಮನೆಯಲ್ಲಿ, ಅದಕ್ಕೆ ಸ್ವಲ್ಪ ಫೋಟೋಸ್ ಚೆನ್ನಾಗಿರೋ ತಗೊಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಆಮೇಲೆ ನಾನಿವತ್ತು ಮನೆಯಲ್ಲಿ ಅಡುಗೆನೇ ಮಾಡಿರಲಿಲ್ಲ. ಯಾಕಂದರೆ ನಿನ್ನೆ ತುಂಬ ಅಡುಗೆ ಮಾಡಿದ್ದೆ. ನಿನ್ನೆ ಆಫ್ಟರ್ನೂನ್ ಲಂಚ್ ಮಾಡಿಬಿಟ್ಟು ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವರು ನೈಟ್ ಬಿಡಲಿಲ್ಲ, ಅಲ್ಲೇ ತಿನ್ನಬೇಕು ಅಂತ ಇಟ್ಕೊಬಿಟ್ರು. ಅದಕ್ಕೆ ನಿನ್ನೆದೆಲ್ಲ ಅನ್ನ ಎಲ್ಲ ಹಾಗೇ ಇತ್ತು. ಮಧ್ಯಾಹ್ನ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿಂದ್ವಿ. ತುಂಬ ಅಂದರೆ ತುಂಬ ರೈಸ್ ಇತ್ತು, ನೋಡಿದ್ರಲ್ಲ ಎಷ್ಟೊಂದಿದೆ ಅಂತ ಹೇಳ್ಬಿಟ್ಟು. ನನಗೆ ಈ ರೀತಿ ಒಗ್ಗರಣೆ ಹಾಕ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ಥರ ತಂಗ್ಳನ್ನಕ್ಕೆ ಒಗ್ಗರಣೆ ಹಾಕ್ಕೊಂಡು ತಿನ್ನೋದು ಅಂತ ಹೇಳ್ಬಿಟ್ಟು ತುಂಬ ಇಷ್ಟ. ಈ ತಂಗ್ಳನ್ನಿಗೆ ಫ್ರೈಡ್ ರೈಸ್ ಮಾಡ್ಕೊಳ್ಳಿ, ಎಗ್ ರೈಸ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಅದೇ ಇತ್ತು, ಅದಕ್ಕೋಸ್ಕರ ನಾನು ಅಡುಗೆನೇ ಮಾಡಿರಲಿಲ್ಲ ಇವತ್ತೆಲ್ಲನೂ. ಇನ್ನು ರಾಖಿ ಎಲ್ಲ ಆದಮೇಲೆ ಇನ್ನು ಹಸ್ಬೆಂಡ್ ಏನಾದರೂ ಸ್ನ್ಯಾಕ್ಸ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಇನ್ನು ನಾನು ಇವತ್ತು ಅಡುಗೆ ಮಾಡೋ ಕೆಲಸ ಇರಲ್ಲ, ಫುಲ್ ರೆಸ್ಟು ಅಂದ್ಕೊಂಡೆ. ಬಟ್ ಏನಾದರೂ ಮಾಡು ಅಂತ ಹೇಳಿದ್ರು. ಇನ್ನು ಮನೇಲಿ ಗೋಬಿ ಇತ್ತು. ಸೊ ನಾವು ಯಾವಾಗಾದರೂ ಗೋಬಿ ತಿನ್ನಬೇಕು ಅಂದರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಬೇಕು, ಇಲ್ಲ ಔಟ್ಸೈಡ್ ಸಿಗಲ್ಲ, ಇಲ್ಲಾಂದರೆ ಇಂಡಿಯಾಗೆ ಬರೋವರೆಗೂ ವೆಯ್ಟ್ ಮಾಡಬೇಕು. ಅದಕ್ಕೆ ಮನೆಯಲ್ಲೇ ಮಾಡ್ಕೊತೀವಿ ಯಾವಾಗಾದರೂ ತಿನ್ನಬೇಕು ಅಂದರೆ. ಬಟ್ ನನಗಿದು ಮಾಡೋಕ್ಕೆ ಪರ್ಫೆಕ್ಟಾಗಿ ಬರಲ್ಲ, ಬಟ್ ಆದರೂ ಟ್ರೈ ಮಾಡ್ತಾನೆ ಇರ್ತೀನಿ. ಯಾವಾಗ ತಿನ್ನಬೇಕು ಅಂದರೆ ಅದು ಅವಾಗ ತಿನ್ನಬೇಕು ಅಂದರೆ ನಾವು ಔಟ್ಸೈಡ್ ಸಿಗಲ್ಲ ಅಲ್ವ, ಮನೆಯಲ್ಲೇ ಮಾಡ್ಕೋಬೇಕು. ಬಟ್ ಎಷ್ಟು ಸಲ ಟ್ರೈ ಮಾಡಿದ್ದೀನಿ, ಬಟ್ ಸರಿಯಾಗಿ ಬರೋದೇ ಇಲ್ಲ. ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಆ ಥರ ಗೋಬಿ ಥರನೇ ಅನಿಸಲ್ಲ, ಬಟ್ ಟೇಸ್ಟ್ ಮಾತ್ರ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನು ಮನೇಲಿ ಏನೂ ಇರಲಿಲ್ಲ ಗೋಬಿ ಮಾಡೋಕ್ಕೂ, ಇನ್ನೆಲ್ಲ ತರಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ ಈ ಥರ ಗೋಬಿ ಆಗಲಿ ಪಾನಿಪುರಿ ಚಾಟ್ ಐಟಮ್ಸ್ ಏನೂ ನನ್ನ ಮಗನಿಗೆ ಅಭ್ಯಾಸನೇ ಇರಲಿಲ್ಲ. ಈ ಇಯರು ಮೊನ್ನೆ ಇಂಡಿಯಾಗೆ ಹೋಗಿ ಬಂದಾಗಿಂದ ಸ್ವಲ್ಪ ಎಲ್ಲ ತಿಂತಾ ಇದ್ದಾನೆ ಅವನು, ಅದಕ್ಕೋಸ್ಕರ ಅವನು ಇಷ್ಟಪಟ್ಟು ತಿಂತಾನೆ ಅಂತೇಳ್ಬಿಟ್ಟು. ನಾರ್ಮಲಾಗಿ ಯಾವಾಗಾದ್ರೂ ಗೋಬಿ ಮಾಡಿದ್ರೆ ಇವಾಗ ಫ್ರೈ ಮಾಡಿದೆ ಅಲ್ವ ಆಯಿಲಲ್ಲಿ, ಅಷ್ಟು ಮಾತ್ರ ತಿಂತಾಯಿದ್ದೆ. ಈ ಥರ ಎಲ್ಲ ಮತ್ತು ಆನಿಯನ್ ಎಲ್ಲ ಹಾಕಿ ಮಾಡಿದಾಗ ತಿಂತಾ ಇರಲಿಲ್ಲ, ಅಷ್ಟು ಮಾತ್ರ ತಿಂತಾಯಿದ್ದಿದ್ದು. ಬಟ್ ಇವತ್ತು ಈ ರೀತಿ ಮಾಡಿದ್ದಕ್ಕೆ ತಿಂದ. ತುಂಬ ದಿನ ಆಗೋಗಿತ್ತು ಆ್ಯಕ್ಚುಲಿ USA ಅಲ್ಲಿದ್ದಾಗ ಮಾಡಿದ್ದಿದ್ದೆ. ಇನ್ನು ಇಲ್ಲಿ ಬಂದಮೇಲೆ ಪಾಪು ಡೆಲಿವರಿ ಅದು ಇದು ಅಂತ ಹೇಳ್ಬಿಟ್ಟು ಪಾಪು ನೋಡ್ಕೊಳೋದ್ರೆಲ್ಲ ಮಾಡೇ ಇರಲಿಲ್ಲ. ಆದರೆ ತಿನ್ನಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಅದಕ್ಕೆ ಇವತ್ತು ಹೇಗೋ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಮಾಡೋಣ ಅಂತೇಳಿ ಮಾಡಿದೆ. ನೋಡಿ, ನೋಡೋಕೆ ಯಾವ ರೀತಿ ಇದೆ, ಬಟ್ ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಇನ್ನು ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತ ಹೇಳ್ದಲ್ಲ, ಅದನ್ನು ಇದೇ ವಿಡಿಯೋದಲ್ಲಿ ಹಾಕ್ತೀನಿ ನಿನ್ನೆದು. ಅವ್ರ ಮನೆಯಲ್ಲಿ ಹೋಗಿದ್ಮೇಲೆ ಏನೇನಾಯಿತು ಅಂತೇಳಿ ಜಾಸ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪನೇ ವಿಡಿಯೋ ಮಾಡಿತ್ತು. ಅದನ್ನು ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಮ್ಮದು ಗೋಬಿ ಎಲ್ಲ ತಿಂದಿದ್ದಾದಮೇಲೆ ಇನ್ನು ಪಾಪುಗೆ ಸ್ವಲ್ಪ ನೀರು ಕೊಟ್ಬಿಟ್ರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಇಲ್ಲ ಅಂದರೆ ನಮಗೆ ಅಮ್ಮ ಅಮ್ಮ ಅಂತ ಇಟ್ಕೊಂಡೇ ಇರ್ತಾಳೆ. ಅದಕ್ಕೋಸ್ಕರ ಸ್ವಲ್ಪ ನೀರು, ಬೌಲು, ಪ್ಲೇಟು, ಸ್ಪೂನ್ ಎಲ್ಲ ಕೊಟ್ಬಿಟ್ಟೆ, ಏನಾದರೂ ಆಟ ಆಡ್ಕೊಂಡಿರು ಅಂತ ಹೇಳ್ಬಿಟ್ಟು ಅವಳು ಆರಾಮಾಗಿ ಆಟ ಆಡ್ಕೊಂಡಿದ್ದಾಳೆ. ಇನ್ನು ನಾನು ಒಂದು ಮೂವಿ ನೋಡೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಒಂದು ಮೂವಿ ಸ್ಟಾರ್ಟ್ ಮಾಡಿದೆ. ಬಟ್ ಒಂದೇ ದಿನದಕ್ಕೆ ಕಂಪ್ಲೀಟ್ ಆಗಲ್ಲ, ಬಟ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಸ್ಟಾರ್ಟ್ ಮಾಡಿದೆ. ಏನೂ ಅಷ್ಟು ಕೆಲಸ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಪಾಪು ಅಲ್ಲೇ ಆಟ ಆಡ್ಕೊಂಡಿದ್ರೆ ನಾನು ನಮ್ಮ ಹಸ್ಬೆಂಡು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡ್ಕೊಂಡು ಮೂವಿ ನೋಡ್ತಾ ಇದ್ದೀವಿ.
ಇನ್ನು ಫ್ರೆಂಡ್ ಮನೆಗೆ ಹೋಗಿದ್ವಿ ಅಂತ ಹೇಳ್ದಲ್ಲ, ಜಿಶುಗೋಸ್ಕರನೇ ಹೋಗಿದ್ವಿ. ಯಾಕಂದರೆ ಮನೆಯಲ್ಲಿ ಅವನು ಎಲ್ಲಿಗಾದ್ರೂ ಹೋಗೋಣ ಎಲ್ಲಿಗಾದ್ರೂ ಹೋಗೋಣ ಅಂತ ತುಂಬ ಕಾಟ ಕೊಡ್ತಾಯಿದ್ದ. ಅದಕ್ಕೆ ಅವ್ರ ಮನೆಗೆ ಹೋದಾಗೆ ಔಟ್ಸೈಡ್ ಕರ್ಕೊಂಡು ಹೋಗೋದಕ್ಕೆ ಫುಲ್ ಮಳೆ ಚಳಿ ಅನ್ನಿಸ್ತೈತೆ. ಅದಕ್ಕೋಸ್ಕರ ಅವ್ರ ಮನೆಗೆ ಹೋದರೆ ಅವರು ತುಂಬ ಅಂದರೆ ತುಂಬ ವೆರೈಟೀಸ್ ಮಾಡಿದ್ದಾರೆ ನೋಡಿ. ಎಷ್ಟೊಂದು ವೆರೈಟಿ ಬೇಡ ಅಂದ್ರೂ ಬಿಡಲಿಲ್ಲ, ಎಲ್ಲ ತಿನ್ನಲೇಬೇಕು ಅಂತೇಳ್ಬಿಟ್ಟು. ಇನ್ನು ಹಿಂದಿನ ದಿವಸ ಲಕ್ಷ್ಮಿ ಹಬ್ಬ ಇತ್ತಲ್ಲ, ಒಬ್ಬಟ್ಟೆಲ್ಲ ಮಾಡಿದ್ರಂತೆ, ಜಿಶುಗೆ ಮಾಡಿಕೊಟ್ರು. ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಅವನಿಗೆ ತುಂಬ ತುಂಬ ಇಷ್ಟ ಒಬ್ಬಟ್ಟಂದರೆ. ನಾನು ಮಾಡಿರಲಿಲ್ಲ ಅಲ್ವಾ, ಹೋಗ್ಲಿ ಬಿಡು ಫ್ರೆಂಡ್ ಆದರೂ ಮಾಡಿದ್ದಾಳೆ ಅಂತೇಳ್ಬಿಟ್ಟು ನನಗೆ ತುಂಬ ಖುಷಿ ಆಯಿತು. ಅವನು ಎರಡು ಒಬ್ಬಟ್ಟು ತಿಂದ್ಬಿಟ್ಟ. ಇನ್ನು ಆರಾಮಾಗಿ ಪಾಪುನೂ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಅವ್ರ ಮನೆಗೆ ಹೋದಾಗಿಂದ ಮನೆ ನೈಟು ನಾವು 10 o'clockವರೆಗೂ ಅಲ್ಲೇ ಇದ್ವಿ. ಅಲ್ಲೇ ನಾನ್ ಸ್ಟಾಪಾಗಿ ಓಡಾಡ್ತಾನೆ ಇದ್ದಾಳೆ ನೋಡಿ, ಅದು ಮಂಕಿ ಹಾಕ್ಕೊಂಡು ಓಡಾಡ್ತಾ ಇದ್ರಲ್ಲ, ಸೌಂಡ್ ಬರುತ್ತೆ, ತುಂಬ ಇಷ್ಟ ಆಯಿತು ಅನಿಸುತ್ತೆ. ಅದನ್ನು ಹಾಕ್ಕೊಂಡೇ ಓಡಾಡ್ತಾನೆ ಇದ್ಲು. ಚೆನ್ನಾಗಿ ಆಟ ಆಡಿದ್ರು ಇಬ್ಬರು ಮಕ್ಕಳು. ನನಗೆ ತುಂಬ ಖುಷಿ ಆಯಿತು. ಇವಾಗ ಆಲ್ರೆಡಿ ಔಟ್ಸೈಡೆಲ್ಲ ಚಳಿ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಔಟ್ಸೈಡು ಈವ್ನಿಂಗ್ ತುಂಬ ಹೊತ್ತು ಕರ್ಕೊಂಡು ಹೋಗೋಕ್ಕಾಗಲ್ಲ, ಇನ್ನು ವಿಂಟರ್ ಸ್ಟಾರ್ಟು. ಅದಕ್ಕೆ ಈ ಥರ ಫ್ರೆಂಡ್ ಮನೆಗೆ ಕರ್ಕೊಂಡೋದ್ರೆ ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಈ ಥರ ಕರ್ಕೊಂಡು ಬಂದಿದ್ದೀನಿ. ಅವ್ರ ಮನೇಲಿ ತುಂಬ ಅಂದರೆ ತುಂಬ ಟಾಯ್ಸ್ ಇದ್ದಾವೆ. ಇನ್ನು ಚೆನ್ನಾಗಿ ಆಟ ಆಡ್ತಾಯಿದ್ರು. ಪ್ಲೇಸು ಚೆನ್ನಾಗಿದೆ, ಜಾಗ ಇದೆ ಆಟ ಆಡೋಕ್ಕೆ, ಮಕ್ಳಿಗೆ ಆಟ ಆಡೋಕ್ಕೆ. ಅದಕ್ಕೆ ಚೆನ್ನಾಗಿ ಆರಾಮಾಗಿ ಆಟ ಆಡ್ಕೊಂಡಿದ್ರು. ಇನ್ನು 10 o'clockವರೆಗೂ ಅಲ್ಲೇ ಇದ್ದು ಊಟ ಮಾಡಿಕೊಂಡು ನಾವು ಮತ್ತೆ ನಯಾಗರಾ ಫಾಲ್ಸ್ ಮುಂದೆನೇ ಹೋಗಬೇಕು ನಾವು. ಅದಕ್ಕೋಸ್ಕರ ಪಾಪುಗೆ ಅಲ್ಲಿ ಫೈರ್ ವರ್ಕ್ಸ್ ಅಂದರೆ ತುಂಬ ಇಷ್ಟ. 10 o'clock ಕರೆಕ್ಟಾಗಿ ಫೈರ್ ವರ್ಕ್ಸ್ ಇರುತ್ತೆ ಅಲ್ಲಿ. ಅವಳಿಗೆ ತುಂಬ ಇಷ್ಟ ಫೈರ್ ವರ್ಕ್ಸ್ ಅಂತೆ. ಅದಕ್ಕೋಸ್ಕರ ನಾವು ಇನ್ನು ಅಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋಗಿದ್ವಿ ನಯಾಗರಾ ಫಾಲ್ಸ್ ಹತ್ರ. ಅವಳು ಮನೇಲಿ ಕೇಳ್ತಾನೇ ಇರ್ತಾಳೆ ಯಾವಾಗ್ಲೂ, ಠಾ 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 ಅಂತ. ಕತ್ಲು ಕಾಣಿಸಿದ್ರೆ ಸಾಕು ಅವಳು ಠಾ ಠಾ ಅಂತಾನೆ ಇರ್ತಾಳೆ ಅವಳು. ನಾವು ಔಟ್ಸೈಡ್ ಬರೋದು ಕತ್ಲಲ್ಲಿ ಅಂದರೆ ಇದು ಫೈರ್ ವರ್ಕ್ಸ್ ನೋಡೋದಕ್ಕೆ 15 ಡೇಸ್ಗೆ ಒಂದ್ಸಲಿ ಬರ್ತಾನೆ ಇರ್ತೀವಿ. ಅವಳಿಗೆ ತುಂಬ ಇಷ್ಟ, ಅವಳಿಗೋಸ್ಕರನೇ ಬರ್ತಾ ಇರ್ತೀವಿ. ಮಲಗೋದು ಹೇಗೋ ಲೇಟ್ ಅಲ್ವಾ ಅಂತ ಹೇಳ್ಬಿಟ್ಟು ಅದಕ್ಕೆ ಇನ್ನು ಹೇಗೋ ಇಲ್ಲಿವರೆಗೂ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಫೈರ್ ವರ್ಕ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ಇನ್ನು ಮನೆಗೆ ಹೋದ್ವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಲಾಗು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಸೊ ಈ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.
4 पूरा दर्दी बना दो उन्होंने।
Wow, clap.